Welcome back to my channel. ನಮ್ಮ ನಾವು ಯೂಟ್ಯೂಬ್ ಮಾಡ್ತಿರೋರೆಲ್ಲ ಇದನ್ನು ನಾವು ತಿಳ್ಕೊಂಡಿರಬೇಕು. ಬಟ್ ನಾವು ಇದನ್ನು ತಿಳ್ಕೊಂಡಿದ್ದೀರ ಅಂದರೆ ನಾವು ಆರಾಮಾಗಿ ನಮ್ಮ ಗೋಲ್ ರೀಚ್ ಮಾಡೋದಕ್ಕೆ ಐಡಿಯಾ ಇರುತ್ತೆ. ಏನಂದರೆ ಈಗಾಗಲೇ ನಾನು ಹಾಕಿರೋ ತಮ್ಮಲ್ಲಿ ನೀವು ನೋಡಿರ್ಬೋದು ಏನು ಅಂತ. ನಾವು ಯೂಟ್ಯೂಬ್ ಮಾಡೋರು ಯೂಟ್ಯೂಬರ್ ಹೇಳಿರೋ ಪ್ರಕಾರ ನಾವೇನಾದರೂ ಈ ಒಂದು ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡ್ರೆ ಯಾವ್ಯಾವ ಥರ ಅವಾರ್ಡ್ಸ್ ಕೊಡ್ತಾರೆ ನಮಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡ್ರೆ ನಮಗೆ ಮನೆಗೆ ಕಳಿಸ್ಕೊಡ್ತಾರೆ, ಸಿಲ್ವರ್ ಬಟನ್ ಕಳಿಸ್ಕೊಡ್ತಾರೆ, ಅದರೊಳಗಡೆ ಯೂಟ್ಯೂಬ್ ಲೋಗ ಇರುತ್ತೆ. ಆಮೇಲೆ ಎರಡನೇ ಗೋಲ್ಡನ್ ಪ್ಲೇ ಬಟನ್ ತಗೋಬೇಕಂದ್ರೆ ನಾವು ಒನ್ ಮಿಲಿಯನ್ನ ಸಬ್ಸ್ಕ್ರೈಬರ್ಸ್ ಮಾಡಿರಬೇಕು ಯೂಟ್ಯೂಬರ್ ಪ್ರಕಾರ, ಅಂದರೆ ಹತ್ತು ಲಕ್ಷ ಸಬ್ಸ್ಕ್ರೈಬರ್ಸನ್ನು ಮಾಡಿರಬೇಕು. ಈ ಥರ ಏನಾದರೂ ಮಾಡಿದರೆ ನಮಗೆ ಗೋಲ್ಡನ್ ಪ್ಲೇ ಬಟನ್ ಮನೆಗೆ ಸಿಗುತ್ತೆ. ಅದು ಯಾವ ಥರ ಇರುತ್ತೆ ಅಂತಂದರೆ, ಈಗ ನಾನು ಹಾಕಿರೋ ತಮ್ಮಲ್ಲಿ ನೀವು ನೋಡ್ಬೋದು ಗೋಲ್ಡನ್ ಕಲರು, ಅದರಲ್ಲಿ ಸಿಲ್ವರ್ ಬಟನ್ಗಿಂತ ಗೋಲ್ಡನ್ ಬಟನ್ ಸ್ವಲ್ಪ ಲೋಗೋ ದೊಡ್ಡದಾಗಿರುತ್ತೆ. ಆಮೇಲೆ ಮೂರನೇದು ಬಂದು ಟೆನ್ ಮಿಲಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು. ಟೆನ್ ಟೆನ್ ಮಿಲಿಯನ್ ಕಂಪ್ಲೀಟ್ ಮಾಡ್ಕೊಂಡಿದ್ರೆ ಟೆನ್ ಮಿಲಿಯನ್ ಏನು ಸಬ್ಸ್ಕ್ರೈಬರ್ಸ್ ಆದರೆ ಡೈಮಂಡ್ ಬಟನನ್ನು ನಮಗೆ ಕಳಿಸ್ಕೊಡ್ತಾರೆ. ಯೋಚನೆ ಮಾಡಿ, ಆಗುತ್ತಾ ಸಾಧ್ಯನಾ ಅಂತ. ಮನಸ್ಸು ಮಾಡಿದ್ರೆ ಆಗ್ಬೋದು. ಕೆಲವರೆಲ್ಲ ತೊಗೊಂಡಿದ್ದಾರೆ ತುಂಬ ಜನ. ಕೆಲವರು ಅದೇ ಕಷ್ಟ ಇದೆ, ಇದು ಒಂದು ಕೋಟಿ ಸಬ್ಸ್ಕ್ರೈಬರ್ಸ್ ಮಾಡಬೇಕು ಅಂದರೆ ತುಂಬ ಕಷ್ಟ. ಆಮೇಲೆ ಮೂರನೇ ನಾಲ್ಕನೇದು ಒಂದು ರೆಡ್ಡು ಡೈಮಂಡ್ ಬಟನ್ ಬರುತ್ತೆ. ಫಸ್ಟು ಮೂರನೇದ್ರಲ್ಲಿ ಡೈಮಂಡು ಮತ್ತು ಸಿಲ್ವರು ಮಿಕ್ಸ್ ಇರುತ್ತೆ. ಮೂರನೇ ಬಟನ್ಗೆ, ಮೂರನೇ ಅವಾರ್ಡ್ಗೆ ಆ ಥರ ಇರುತ್ತೆ. ರೆಡ್ ಗೋ ರೆಡ್ ಡೈಮಂಡ್ಗೆ ರೆಡ್ ಲೋಗ ಸೃಷ್ಟಿ ಒಳಗಡೆ ಯೂಟ್ಯೂಬ್ದು ಲೋಗ ಹಾಕಿ ಮೇಲೆ ಡೈಮಂಡ್ ಇರುತ್ತೆ, ಆ ಥರ ಇರುತ್ತೆ. ಇದು ಬಂದು ಟೆನ್ ಡೈಮಂಡ್ ಬಂದು ಟೆನ್ ಮಿಲಿಯನ್ಗೆ, ಇದು ಬಂದು ಹತ್ತು ಕೋಟಿ ಸಬ್ಸ್ಕ್ರೈಬರ್ಸ್ ಆದರೆ ಡೈಮಂಡ್ ಬಟನ್ ಸಿಗುತ್ತೆ. ಅಷ್ಟು ಯಾರು ಸಬ್ಸ್ಕ್ರೈಬರ್ಸ್ ಮಾಡ್ತಾರೆ? ಅದು ಸೆಲೆಬ್ರಿಟಿಗಳಿಗೆ ಇಲ್ಲ. ಅಂದರೆ ಕೆಲವ್ರು ಮಾಡೋರು ಮಾಡಿರ್ತಾರೆ. ಈಗ ನಾವು ನೋಡ್ಬೋದು, ಎರಡೆರಡು ಲಕ್ಷಕ್ಕೆ ಮೂರು ಮೂರು ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋರ್ನೆಲ್ಲ ಬಿಗ್ ಬಾಸ್ಗೆ ಕರೀತಾರೆ.
ಹಾಗಾಗಿ ನನಗೆ ಒಳ್ಳೆ ಕ್ಯಾಮ್ ಕ್ಯಾಮ್ರಾ ಇದ್ದರೆ ಮತ್ತು ಒಳ್ಳೆ ಕಂಟೆಂಟ್ ಇದ್ದರೆ ಆರಾಮಾಗಿ ರೀಲ್ಸು ಹೋಗುತ್ತೆ, ವ್ಯೂಸು ಹೋಗುತ್ತೆ, ವೀಡಿಯೋನೂ ಹೋಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ, ನಾವು ಯೂಟ್ಯೂಬ್ ಮಾಡೋದ್ರಿಂದ ನಮಗೆ ಒಂದೇ ಸಾರಿ ಅಮೌಂಟ್ ಬಂದುಬಿಡಬೇಕು, ಒಂದೇ ಸಾರಿ ನಮಗೆ ಸೆಟ್ಲ್ ಆಗಿಬಿಡ್ಬೇಕು, ಒಂದೇ ವೀಡಿಯೋದಲ್ಲೇ ಸೆಟ್ಲ್ ಆಗಬೇಕು, ಅದೆಲ್ಲ ಏನೂ ಇಲ್ಲ. ಸುಮಾರು ಕ್ಲಿಕ್ ಆಗಬೇಕಂದ್ರೆ ಎಷ್ಟೊಂದು ವೀಡಿಯೋ ಬಿಡಬೇಕು. ಅದರಲ್ಲಿ ಯಾವುದಾದ್ರೂ ಒಂದು ಕಂಟೆಂಟ್ನ ಯೂಟ್ಯೂಬರ್ ತೊಗೊತಾರೆ, ತೊಗೊಂಡು ಅದು ವ್ಯೂಸು ಹೋದರೆ ಅದರಲ್ಲಿ ಅಮೌಂಟು ಬರೋದು, ಅದರಲ್ಲಿ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಸುಮ್ಮನೆ ನಾವು ಯೂಟ್ಯೂಬ್ ಮಾಡ್ತೀವಿ, ಕಂಟೆಂಟ್ ಇಲ್ಲದೆ ಏನೇನೋ ಮಾಡಾಕ್ತೀವಿ ಅಂದರೆ ಅದು ಅದು ರೀಚ್ ಆಗೋದು ಇಲ್ಲ. ಆಮೇಲೆ ಇನ್ನೊಂದು ನೆಕ್ಸ್ಟ್ ಏನು ಅಂತಂದರೆ, ನಾನು ಮೊನ್ನೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಯೂಟ್ಯೂಬರು ಒಂದು ಕಂಪ್ನಿಗೆ ಮಿಂಗಲ್ ಮಾಡ್ಕೊತಾರೆ. ಮಾಡಿಕೊಂಡ್ರೆ ನಮ್ಗೆ ಇವಾಗ ಏನಾನ ಒಂದು ಮಿನಿಮಮ್ ಏನು ಅಂತಂದರೆ ಒಂದು ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಅವ್ರೇನು ಮಾಡ್ತಾರೆ, ಒಂದು ಸಬ್ಸ್ಕ್ರೈಬರ್ಸ್ ಇದ್ದರೆ ಆ ವ್ಯೂಸ್ ಏನಾದರೂ ಚೆನ್ನಾಗಿ ಹೋಗಿದ್ರೆ ಅವರು ಒಂದು ಸ್ವಲ್ಪ ತೊಗೊತಾರೆ, ಯೂಟ್ಯೂಬರ್ ತಿನ್ಕೊ ಇದು ಮಾಡಿಕೊಂಡು ನಮಗೊಂದು ಸ್ವಲ್ಪ ಕೊಡ್ತಾರೆ. ಸೊ ಆ ಥರ. ಆಮೇಲೆ ನಾವು ಮಾಡೋವಂಥ ವೀಡಿಯೋಸ ಅಡ್ವರ್ಟೈಸ್ಮೆಂಟ್ ಏನಿರುತ್ತೋ ಅದರಲ್ಲಿ ಅಮೌಂಟು ಬರುತ್ತೆ. ಅದರಲ್ಲಿ ಒಂದು ಒಂದು ವೀಡಿಯೋಗೆ ಒಂದು ಎಪ್ಪತ್ತು ರೂಪಾಯಿ, ಇನ್ನೊಂದು ಸ್ವಲ್ಪ ಏನಾದರೂ ಏನಾದರೂ ಇನ್ನೊಂದು ಸ್ವಲ್ಪ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಾಕಿದ್ರೆ ಅದರಲ್ಲಿ ಏನೋ ಮೂವತ್ತು ರೂಪಾಯಿ ಆ ಥರ ಬಂದರೆ ಕಲೆಕ್ಟ್ ಮಾಡಿ ತಿಂಗಳ ತಿಂಗಳ ಅಮೌಂಟ್ ಬರುತ್ತೆ ಅನ್ನೋದಿಲ್ಲ. ಅದು ಅದು ಒಂದು ವಾಚ್ ಅವರ್ ಏನು four thousand watch hour complete ಆಗಿರಬೇಕು, ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಮಾತ್ರನೇ ಯೂಟ್ಯೂಬಲ್ಲಿ ಅಮೌಂಟ್ ಬರುತ್ತೆ. ಸುಮ್ಮನೆ ಅಮೌಂಟು ಬರಬೇಕು ಅಂತ ಏನೋ ವಿಡಿಯೋ ಮಾಡಾಕ್ಬಿಟ್ರೆ ಅಲ್ಲಿ ಬರಲ್ಲ. ನನಗೆ ಯಾರೋ ಮೊನ್ನೆ ಕೇಳ್ತಾ ಇದ್ರು, ಯೂಟ್ಯೂಬ್ ಆನ್ ಮಾಡಿದೆಯಲ್ಲ ಅಮೌಂಟ್ ಬರ್ತಾ ಇದೆಯಾ ಅಂತ. ಯೂಟ್ಯೂಬ್ ಆನ್ ಮಾಡಿದ ತಕ್ಷಣ ಅಮೌಂಟ್ ಬರಲ್ಲ, ಅದೆಲ್ಲ ಸುಳ್ಳು. ಯೂಟ್ಯೂಬ್ ಮಾಡಿದ್ರೆ ಅದರಲ್ಲಿ ಮಿನಿಮಮ್ ಏನಿಲ್ಲ ಅಂದರೆ ಅಮೌಂಟ್ ಬರಬೇಕಂದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕು, ಸಬ್ಸ್ಕ್ರೈಬರ್ಸ್ ಇರಬೇಕು, ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇರಬೇಕು, ವಾಚ್ ಅವರು ನಾಲ್ಕು ಸಾವಿರ ಗಂಟೆ ನೋಡಿರಬೇಕು, ಅದು ಒಂದೇ ವರ್ಷದಲ್ಲಿ ಕಂಪ್ಲೀಟ್ ಆಗಿರಬೇಕು, ಆವಾಗ ಅಮೌಂಟ್ ಬರುತ್ತೆ. ಅದರದ್ದು ಏನು ನಮ್ಮದು ಬ್ಯಾ ನಮ್ದೇನು ಡಾಕ್ಯುಮೆಂಟ್ ಇದೆಯೋ ಅದು ಗೂಗಲಲ್ಲಿ ಕೇಳುತ್ತೆ. ಕೇಳಿದಾಗ ನಾವು ಆಗ ಅಪ್ಲೈ ಮಾಡಿದ್ರೆ ಮತ್ತು ಅದು ನಮ್ಮದು ಮಾನಿಟೈಸ್ ಏನಿದೆ ನಮ್ಮದು ಅಮೌಂಟನ್ನು ಅವರು ಕಳಿಸ್ಕೊಡ್ತಾರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ತಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸನ್ನು ನೋಡಿ, ಸಬ್ಸ್ಕ್ರೈಬರ್ಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.